ಯಾರು ತೆಗಿಯಕ್ಕಾಗಲ್ಲ ನೋಡ್ರಿ ಹಂಗ.
ಓಕೆ, ಸ್ಟೋರಿ ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್?
ಅಯ್ಯೋ, ಎಲ್ಲ ಪ್ರತಿಯೊಂದು ಇಷ್ಟ ಆಯ್ತು.
ಹಾಂ, ಹೇಗಿದೆ?
ಬಹಳ ಚೆನ್ನಾಗಿದೆ, ಫ್ಯಾಮಿಲಿ.
ಹೌದಾ? ಹಾಂ ಸರ್, ಹೇಗಿದೆ ಸಿನಿಮಾ? ಸಖತ್ತಾಗಿದೆಯಾ? ಸೂಪರ್ ಆಗಿದೆ. ಬ್ರದರ್ ಹೇಗಿದೆ? ಹಾಂ ಸರ್, ಹೇಗಿದೆ ಸಿನಿಮಾ? ಸೂಪರ್ ಇದೆ. ಬ್ರದರ್ ಹೇಗಿದೆ? ಚೆನ್ನಾಗಿದೆಯಾ? ಸರ್ ಹೇಗಿದೆ? ಚೆನ್ನಾಗಿದೆಯಾ? ಚೆನ್ನಾಗಿದೆ. ಸಿನಿಮಾ ಸ್ಟೋರಿ ಇಷ್ಟ ಆಯ್ತಾ ಸರ್? ಮಸ್ತಿದೆ. ಸರ್ ಹೇಗಿದೆ?
ಚೆನ್ನಾಗಿದೆ.
ಬ್ರೋ?
ಬಸವಣ್ಣವರು 12ನೇ ಶತಮಾನದಾಗ ಏನ್ ಹೇಳಿದಾರೆ, ಈಗ ಎಲ್ಲರೂ ಈ ಫಿಲಂ ಬಂದ್ ನೋಡ್ರಿ, ಏನ್ ಅನ್ನೋದು ಗೊತ್ತಾಗ, ಜಾತಿ ಅಂದ್ರೆ ಏನು ಎಲ್ಲದೂ ಗೊತ್ತಾಗತ್ತೆ.
ಹಾಂ.
ಫಿಲಂ ಬಂದ್ ಎಲ್ಲರೂ ನೋಡ್ರಿ.
ಬ್ರದರ್ ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಬ್ರದರ್ ಹೇಗಿದೆ? ಸರ್ ಸರ್ ಹೇಗಿದೆ ಸಿನಿಮಾ? ಸರ್ ಹೇಗಿದೆ? ಸರ್ ಹೇಗಿದೆ? ಸ್ಟೋರಿ ಇಷ್ಟ ಆಯ್ತಾ ಸರ್? ರೈತರ ಬಗ್ಗೆ ಹೇಳಿದ್ರಂತೆ, ಹೌದಾ? ಜಾತಿ ಬಗ್ಗೆ ಹೇಳಿದಾರಂತೆ. ಓಕೆ, thank you sir. Bro ಹೇಗಿದೆ? ಬಿಡಿ ಬಿಡಿ.
ಸೂಪರ್ ಐತಣ್ಣ, ನೋಡ್ಬೋದು ಎಲ್ಲ.
ಸರ್ ಹೇಗಿದೆ?
ಜೈ D boss, super film.
Sir ಹೇಗಿದೆ?
ಸೂಪರ್ ಆಗಿದೆ ಸರ್, ರೈತರ ಬಗ್ಗೆ ಚೆನ್ನಾಗಿ ಹೇಳಿದಾರೆ. ಜೈ D boss.
Okay sir.
Super ಇದೆ sir.
Okay brother.
ಎಲ್ಲ ಪಿಕ್ಚರ್ಗಿಂತ ಇದು super picture.
Okay sir. Sir ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಓಕೆ ಬ್ರೋ, ಸರ್ ಹೇಗಿದೆ ಸರ್?
ಸೂಪರ್.
ಓಕೆ ಸರ್ ಹೇಗಿದೆ? ಸರ್ ಹೇಗಿದೆ? ಓಕೆ, ಸಾರಿ ಸಾರಿ, ಹಾಂ ಹೇಳಿ.
ಮಾತ್ರ ಸೂಪರ್ ಇದೆ.
ಹಾಂ ಹಾಂ.
ಜಾತಿ ಜಾತಿ ಅಂತ ಹೊಡೆದಾಡ್ತಾರಲ್ಲ, ಅದ್ರ ಬಗ್ಗೆ ಒಳ್ಳೆ ಮೀನಿಂಗ್ ಕೊಟ್ಟಾರ.
ಓಕೆ. ಈ ಸಿನಿಮಾದ ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ?
ಸೀನ್ ಸೆಂಟಿಮೆಂಟಲ್ ಸೀನ್ ಭಾರಿ ಇಷ್ಟ ಸರ್, ಜಾತಿ ಬಗ್ಗೆ.
ಹಾಂ ಹಾಂ.
ಅದ್ರ ಮತ್ತೆ ಲವ್ ಬಗ್ಗೆ ಚೆನ್ನಾಗಿದೆ.
Okay sir.
ಪ್ರೀತಿ ಅಂದ್ರೆ.
Okay okay, thank you sir.
ಚೆನ್ನಾಗಿದೆ.
Thank you, thank you sir. Sir ಹೇಗಿದೆ ಸರ್ ಸಿನಿಮಾ? ಚೆನ್ನಾಗಿದೆ. ಬ್ರೋ ಹೇಗಿದೆ ಸಿನಿಮಾ? ಸಖತ್ತಾಗಿದೆ. ಸ್ಟೋರಿ ಇಷ್ಟ ಆಯ್ತಾ ಸರ್?
ಇಷ್ಟ ಆಯ್ತು.
ಓಕೆ ಸರ್ ಹೇಗಿದೆ? ಸರ್ ಹೇಗಿದೆ? ಹೆಂಗೆ ಸರ್ ಹೇಗಿದೆ ಸರ್ ಸಿನಿಮಾ?
ಸಖತ್ತಾಗಿದೆ ಸರ್ ಮೂವಿ.
ಹಾಂ, ಫ್ಯಾಮಿಲಿಯಲ್ಲಿ ನೋಡ್ಬೋದಾ ಸರ್?
ಒಳ್ಳೆ
ಸರ್ ಸರ್ ಹೇಗಿದೆ ಸಿನಿಮಾ? ಬ್ರೋ ಹೇಗಿದೆ?
ಚೆನ್ನಾಗಿದೆ ಅಣ್ಣ, ಒಳ್ಳೆ ಫಿಲಮ್.
ಸರ್ ಹೇಗಿದೆ ಸಿನಿಮಾ? ಏನಿಲ್ಲ. ಹೇಗಿದೆ ಸಿನಿಮಾ ಬ್ರೋ? ಹೇಗಿದೆ ಅಪ್ಪಿ ಸಿನಿಮಾ ನೋಡಿದ್ಯಾ?
ಸೂಪರ್.
ಬ್ರೋ ಸಿನಿಮಾ ಹೇಗಿದೆ? ಸೂಪರ್. ಚೆನ್ನಾಗಿದೆಯಾ ಸರ್? ಹೇಗಿದೆ? Super bro. Super Sir ರೈತರ ಬಗ್ಗೆ ಹೇಳಿದ್ರಂತೆ, ಹೌದಾ?
super.
ರೈತರ ಬಗ್ಗೆ, ಜಾತಿ ಬಗ್ಗೆ.
ರೈತರ ಬಗ್ಗೆ ಹೇಳಿದೆ ಸರ್. ರೈತರ ಬಗ್ಗೆ ಹೋರಾಟ ಇರೋದು ಫಿಲ್ಮ್.
ಓಕೆ, ಚೆನ್ನಾಗಿದೆ. Thank you sir, thank you sir. ಹೇಗಿದೆ?
ಸೂಪರ್ ಐತಣ್ಣ ಫಿಲಮ್.
ಸೂಪರಾ?
ಸೂಪರ್ ಅಣ್ಣ.
ಓಕೆ ಸರ್ ಹೇಗಿದೆ?
ಅಲ್ಟಿಮೇಟ್.
ಅಲ್ಟಿಮೇಟ್. ಸರ್ ಹೇಗಿದೆ ಸರ್? ಚೆನ್ನಾಗಿದೆ ಸರ್. ಸರ್ ಹೇಗಿದೆ ಸರ್? ಬ್ರೋ ಚೆನ್ನಾಗಿದೆ.
ಮಸ್ತ್ ಇದೆ.
ಮಸ್ತ್ ಇದೆಯಾ?
ಫಿಲಮ್ ಒಳ್ಳೆ ಸಖತ್ತಿದೆ, darshan ಆಕ್ಟಿಂಗ್ ಅಂತೂ ಸೂಪರ್.
ಸೂಪರ್ ಅಣ್ಣ.
ತುಂಬಾ ದಿನ ಆದ್ಮೇಲೆ ಒಂದು ಹಬ್ಬದ ಐತೆ, ನೋಡ್ಕೊಂಡು ಹೋಗಿ.
Thanks sir. Sir ಹೇಗಿದೆ ಬ್ರೋ?
ಸೂಪರ್,
ಓಕೆ ಓಕೆ ಬ್ರೋ, ಈಗ ಪುಟ್ಟ ಹೇಗಿದೆ ಸಿನಿಮಾ? ನೋಡಿದ್ಯಾ ಸಿನಿಮಾ? ಹಾಂ, ಜೈ d boss ಅಂತ ಹೇಳಿ ಸರ್. ಜೈ d boss. ಹಾಂ ಡಿ. ಹಾಂ ಹಾಂ ಮೇಡಮ್ ಹೇಗಿದೆ ಸಿನಿಮಾ? ಸೂಪರ್ ಆಗಿದೆಯಾ? ಓಕೆ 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 ಸರ್ ಹೇಗಿದೆ? ಹೇಗೆ ಪುಟ್ಟ? ಸೂಪರ್ ಆಗಿದೆಯಾ? ಏನು ಇಷ್ಟ ಆಯಿತು ಸಿನಿಮಾದಲ್ಲಿ? ಏನು ಇಷ್ಟ ಆಯಿತು? d boss ಇಷ್ಟ ಆದ್ರಾ? ಓಕೆ, thank you sir. ಹೇಗಿದೆ sir? Okay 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 okay. ಹಾಂ ಅಣ್ಣ ಹೇಗಿದೆ ಸಿನಿಮಾ? ಸೂಪರ್ ಆಗಿದೆಯಾ? ಸ್ಟೋರಿ ಇಷ್ಟ ಆಯ್ತಲ್ಲ? ಓಕೆ, thank you ಅಣ್ಣ, thank you. Madam ಹೇಗಿದೆ? ಚೆನ್ನಾಗಿದೆ. ಮೇಡಮ್ ಅಕ್ಕ ಹೇಗಿದೆ? ಸರ್ ಹೇಗಿದೆ? ಕೊಟ್ಟೆ, ಒಂದು ನಿಮಿಷ ಕಾರ್ಡ್ ಕೊಟ್ಟೆ.
ಯಾರು ಜಾತಿ ನೋಡಿ ಪ್ರೀತಿ ಮಾಡಬಾರ್ದು.
Okay, thank you ma'am. Sir ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ. ಪುಟ್ಟ ಹೇಗಿದೆ? ಚೆನ್ನಾಗಿದೆ. ಸರ್ ಹೇಗಿದೆ ಸರ್? ಸೂಪರ್ ಆಗಿದೆ. ಸರ್ ಹೇಗಿದೆ ಸಿನಿಮಾ?
ಈ ಅವತಾರದಲ್ಲಿ ನೋಡ್ಬೇಕಂದ್ರೆ ನಮ್ಮ d boss ತುಂಬಾ ಚೆನ್ನಾಗಿ ಕಾಣ್ತಾ ಒಳ್ಳೆ ಮೂವಿ, ಒಳ್ಳೆ ನ್ಯೂಸ್ ಕೊಟ್ಟಿದ್ದಾರೆ.
ಆಗಿತ್ತು. ಓಕೆ.
ಎಲ್ಲರಿಗೂ ಅದು
ಹೊಸ ವರ್ಷದ ಗಿಫ್ಟ್ ಅಂತ ಹೇಳ್ಬೋದಲ್ವಾ?
ಜಾತಿ ಬಗ್ಗೆ.
ಹಾಂ, ಫ್ಯಾಮಿಲಿ ಎಂಟರ್ಟೈನ್ಮೆಂಟಾ? ಫ್ಯಾಮಿಲಿ ಬಂದು ನೋಡ್ಬೋದು.
ಫ್ಯಾಮಿಲಿ ಇದೆ, ಲವ್ ಸ್ಟೋರಿ ಇದೆ, ಫೈಟಿಂಗ್ ಇದೆ, ಜಾತಿ ಇದೆ, ಎಲ್ಲ ಮೂವಿ ಒಟ್ಟು ಚೆನ್ನಾಗಿ ಮಾಡಿದ್ದಾರೆ.
ಹಾಂ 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 Okay.
All the best ಅಷ್ಟೇ.
Thank you sir. Sir ಹೇಗಿದೆ ಸಿನಿಮಾ? ಚೆನ್ನಾಗಿದೆ. ಏನು ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ? Rice scene. Okay, thank you sir. Sir ಚೆನ್ನಾಗಿದೆ ಸಿನಿಮಾ, ಟೋಟಲ್ ಚೆನ್ನಾಗಿದೆ ಅಲ್ವಾ? Okay, thank you, thank you. Bro ಹೇಳಿ ಹೇಗಿದೆ ಸಿನಿಮಾ? ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಜಾತಿಯನ್ನ ಸುಟ್ಟೋಗ್ಬೇಕು ಬ್ರೋ, ಅದಿಷ್ಟ.
ಹೌದಾ? ರೈತರ ಬಗ್ಗೆ ಹೇಳಿದಾರೆ ಅಂತ ಹೌದಾ?
ಚೆನ್ನಾಗಿ ಹೇಳ್ಯಾರ.
ಓಕೆ ಓಕೆ, ಜೈ d boss ಅಂತ ಹೇಳಿದ್ದಾರೆ.
D boss.
Thank you, thank you bro. ನಿಮಗೆ ಇಷ್ಟ ಆಯ್ತಾ? ನಿಮಗೆ ಚೆನ್ನಾಗಿದೆಯಾ?
ಜಾತಿ ಬಗ್ಗೆ ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ.
ಹಾಂ, ರೈತರ
ಜಾತಿ ಅನ್ನೋದು ಮಾತ್ರ ಕಿತ್ತೋಗ್ಬೇಕು.
ಹೌದು, thank you, thank you ಮಾ. ಬ್ರೋ
ಮೂವಿ ಏನ್ ಮೂವಿ ನೋಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಮೂವಿಯಿಂದ ಏನ್ ತಿಳ್ಕೊಂಡ್ವಿ ಅನ್ನೋದು ಇಂಪಾರ್ಟೆಂಟ್.
ಹೌದು.
ಅದನ್ನ ನೋಡೋಕ್ಕಿಂತ ತಿಳ್ಕೊಂಡ್ ಭಾಳ ಐತ್ರಿ.
ಓಕೆ.
ಸೂಪರ್ ಅಂತ
ಸೂಪರ್ ಅಂತ ಹೇಳ್ಬೋದು.
ಚೆನ್ನಾಗಿದೆ ಅಣ್ಣ, ರೈತರ ಬಗ್ಗೆ ಒಳ್ಳೆ ಚೆನ್ನಾಗಿದೆ ಫಿಲಮ್.
ಓಕೆ, ಆಮೇಲೆ ಜಾತಿ ಬಗ್ಗೆ ಹೇಳಿದ್ದಾರೆ ಅಂತ ಹೌದಲ್ವಾ?
ಜಾತಿ ಬಗ್ಗೆನೇ ಐತೆ, ರೈತರ ಬಗ್ಗೆನೇ ಐತೆ.
ಹಾಂ.
ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ? ಯಾವ ಸೀನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಹಾಂ, ಯಾವ ಸೀನ್ ಇಷ್ಟ ಆಯ್ತು?
ಆಕ್ಟಿಂಗ್ ಚೆನ್ನಾಗಿದೆ, ಸೂಪರ್ ಐತೆ.
ಓಕೆ.
ಫಿಲಮ್ ಮಾತ್ರ 100 ಡೇಸ್ ಪಕ್ಕ.
ಪಕ್ಕನಲ್ಲ?
ಫಿಲಮ್ ಮಾತ್ರ ಮಸ್ತ್ ಇದೆ.
ಹೊಸ ವರ್ಷದ ಗಿಫ್ಟ್ ಅಂತಾನೆ ಹೇಳ್ಬೋದಲ್ವಾ?
ಹೊಸ ವರ್ಷದ
ಇನ್ನ ತುಂಬಾ ಡೇಸ್ ಓಡ್ಬೇಕು ಅಂತ ಹೇಳ್ತೀನಿ.
ಓಕೆ ಓಕೆ,
ಪಕ್ಕ 100 ಪಕ್ಕ ಓಡುತ್ತೆ. ಫಿಲಮ್ ಮಾತ್ರ ರೈತರ ಬಗ್ಗೆ, ಒಂದ್ ಇದ್ರ ಬಗ್ಗೆ, ಜಾತಿ ಇರಬಾರ್ದು ಅನ್ನೋದು ಎಲ್ಲ ಪಕ್ಕ ಐತೆ.
Okay.
ಚೆನ್ನಾಗೈತೆ.
Thank you sir, thank you.
ಅಣ್ಣ, d boss picture ನೋಡಕ್ ಹೊಂಟಾನೀಗ.
ಹಾಂ.
kaatera ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು. 3 ದಿನ ಆಯ್ತು ಪಿಕ್ಚರ್ ರಿಲೀಸ್ ಆಗಿ.
ಹಾಂ.
ಎಲ್ಲಾರು ಹೇಳ್ತಿದಾರ. ನಾನು ಹೋಗ್ಬೇಕು ಹೋಗ್ಬೇಕು ಅಂತಿದ್ದೆ. ಇವತ್ತೊಂದು ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಾನಿ ನಮ್ಮ ಬಾಸ್ ಪಿಕ್ಚರ್ಗೆ.
ಹಾಂ.
Boss is king.
ಹಾಂ ಹಾಂ.
ಜೈ d boss, ಜೈ
ಜೈ d boss. ಎಷ್ಟು ವರ್ಷದಿಂದ ಅವ್ರ ಸಿನಿಮಾ ನೋಡ್ತಾ ಇದೀಯಪ್ಪ ನೀನು?
ಅಣ್ಣ, ನಾವು ಹುಡ್ದಾಗಿಂದ ನೋಡಕತ್ತಾನ.
ಹುಡ್ದಾಗಿಂದ ನೋಡ್ತಾ ಇದೀಯಾ? ಹಂಗಾದ್ರೆ d boss ದೊಡ್ಡ ಫ್ಯಾನ್ ಹಂಗಾದ್ರೆ ನೀನು. ಓಕೆಪ್ಪ, ಇನ್ನೊಂದ್ಸಲ ಜೈ d boss ಅಂತ ಹೇಳಿ ಜೋರಾಗಿ ಹೇಳು.
ಜೈ d boss.